ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata public news twenty four into ಸೆವೆನ್ಗೆ ಸ್ವಾಗತ. ಬನಹಟ್ಟಿ ನಗರದಲ್ಲಿ ಒಂದು ಫೇಮಸ್ ಹೋಟೆಲ್ ಶ್ರೀ ಕಾಡಸಿದ್ದೇಶ್ವರ ಹೋಟೆಲ್, ಚಪಾತಿ ಮತ್ತು ಕುರ್ಮಾ ಸ್ಪೆಷಲ್, ಜಮಖಂಡಿ ರೋಡ್ನಲ್ಲಿನ ಗಿರಣಿ ಎದುರು ಬನಹಟ್ಟಿ. ಹೋಟೆಲ್ ಮಾಲೀಕರು ಚಂದ್ರು ಹಿಂಡಿವಳ್ಳಿ ಸುಮಾರು ಹತ್ತು ವರ್ಷಗಳಿಂದ ಅಂಗಡಿಯನ್ನ ನಡೆಸಿಕೊಂಡು ಬರುತ್ತಿದ್ದಾರೆ. ಇಲ್ಲಿ ತುಂಬಾ ಕಡಿಮೆ ಬೆಲೆಯಲ್ಲಿ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ರುಚಿಕರವಾದ ಊಟ ಮತ್ತು ನಾಷ್ಟ ದೊರೆಯುತ್ತದೆ ಎಂದು ಹೋಟೆಲ್ ಮಾಲೀಕರು ನಮ್ಮ ಸಮತಾ ಪಬ್ಲಿಕ್ ನ್ಯೂಸ್ ಜೊತೆ ಮಾತನಾಡಿದರು. ವರದಿ ಮುಸ್ತಫಾ ನದಾಫ್, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ, ಇದು Samata public news twenty four into seven. ನಮಸ್ಕಾರ.
ನಾಷ್ಟಾಕ್ಕೆ ಏನೇನು ಕೊಡ್ತೀರಿ ನೀವು?
ಚಪಾತಿ ಹಾಫ್ ರೈಸ್ ನಲ್ವತ್ತು, ಫುಲ್ ರೈಸ್ ಮೂವತ್ತು, ವಡಾ ನಲ್ವತ್ತು, ಇಡ್ಲಿ ಇಪ್ಪತ್ತೈದು.
ಇಡ್ಲಿ?
ಇಪ್ಪತ್ತೈದು ರೂಪಾಯಿ ಪ್ಲೇಟ್ ಇಡ್ಲಿ.
ಮುಂಜಾನೆ ಎಷ್ಟರಿಂದ ಎಷ್ಟರ ತನಕ ಚಾಲು ಇರುತ್ತೆ?
ಏಳರಿಂದ ಮಧ್ಯಾಹ್ನ ಮೂರು ಗಂಟೆ.